ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಹೋಮ್ ಮೇಡ್ ಬನಾನಾ ಕೇಕ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ, ಶುಚಿ ರುಚಿಯಾಗಿ, ಹೆಲ್ದಿಯಾಗಿ ಮನೆಯಲ್ಲೇ ಕೇಕ್ ಮಾಡ್ಕೊಳ್ಳೋದು ತುಂಬಾ ಈಸಿ ಮತ್ತು ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಮಾಡ್ತಿದ್ದೀನಿ. ತುಂಬ ಬೇಗನೆ ಆಗುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿ ಕೂಡ, ಶುಚಿ ರುಚಿಯಾಗಿ ಹೆಲ್ದಿಯಾಗಿ ಮಾಡ್ಕೋಬೋದು. ಒಳ್ಳೆ ಸಾಫ್ಟಾಗಿ ಒಳ್ಳೆ ಟೇಸ್ಟಿಯಾಗಿ ಬಂದಿತ್ತು. ನೀವೊಂದು ಸಲ ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ತುಂಬ ಅಂದರೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಿದ್ದೀನಿ. ನಾ ಈ ಕೇಕ್ಗೆ ಏಲಕ್ಕಿ ಬಾಳೆಹಣ್ಣು ಯೂಸ್ ಮಾಡ್ತಿದ್ದೀನಿ. ಏಲ್ ಏಲಕ್ಕಿ ಬಾಳೆಹಣ್ಣು ಸ್ವಲ್ಪ ಸ್ವೀಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು. ಬ್ಯಾಟರ್ ಒಂದು ರೆಡಿ ಮಾಡ್ಕೊಂಬಿಟ್ರೆ ನಿಮ್ಗೆ ಒನ್ ಅವರಲ್ಲಿ ಕೇಕ್ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಒಂದು ದೊಡ್ಡದೊಂದು ಮಿಕ್ಸಿ ಜಾರ್ಗೆ ಒಂದು ಆರು ಏಲಕ್ಕಿ ಬಾಳೆಹಣ್ಣು ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪಲ್ಲಿ ಒಂದು ಅರ್ಧ ಕಪ್ಗೂ ಸ್ವಲ್ಪ ಜಾಸ್ತಿ ನೋಡಿ ಸಕ್ಸೆ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಆದಮೇಲೆ ನಾನು ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ. ಇದು ನಾನು ಅಂಗಡಿ ಮೊಸರು ಯೂಸ್ ಮಾಡ್ತಿದ್ದೀನಿ. ಮನೆಯಲ್ಲಿ ಮೊಸರು ಮಾಡಿ ಖಾಲಿಯಾಗಿತ್ತು. ಮನೆ ಮೊಸರು ನೀವು ಕೂಡ ಯೂಸ್ ಮಾಡ್ಕೋಬೋದು, ಕೆನೆ ಹಾಕಬೇಡಿ. ಮತ್ತು ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಅಡುಗೆ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಿದ್ದನ್ನ ಚೆನ್ನಾಗಿ ಇದ್ರ ಜೊತೆಗೆ ಒಂದು ಎರಡು ಏಲಕ್ಕಿ ಹಾಕ್ಕೊಂಡು ಟೇಸ್ಟ್ಗೆ ಫ್ಲೇವರ್ಗೆ ಚೆನ್ನಾಗಿ ರುಬ್ಕೊತೀನಿ. ಅಂದರೆ ಪೇಸ್ಟ್ ಆಗಬೇಕು ಆ ಥರ. ಈಗ ಇನ್ನೊಂದು ಬೌಲ್ ತೊಗೊಂಡು ನಾನು ಸಕ್ಕರೆ ಮೊಸರು ಎಲ್ಲ ಯಾವ ಬೌಲಲ್ಲಿ ಹಾಕ್ಕೊಂಡೆ ಅದೇ ಬೌಲಲ್ಲಿ ಒಂದು ಬೌಲು ಗೋಧಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಮತ್ತು ಏನೆಲ್ಲ ರುಬ್ಕೊಂಡೆ ನಾನು, ಸಕ್ಕರೆ, ಬಾಳೆಹಣ್ಣು, ಮೊಸರು ಮತ್ತು ಎಣ್ಣೆ, ರುಬ್ಬಿರೋ ಮಿಶ್ರಣನ ಗೋಧಿ ಹಿಟ್ಟು ಜೊತೆಗೆ ಹಾಕಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇದು ಗಂಟಿರಬಾರ್ದು, ಗೋಧಿ ಹಿಟ್ಟು ಚೆನ್ನಾಗಿ ಇದ್ರ ಜೊತೆಗೆ ಬ್ಲೆಂಡ್ ಆಗಬೇಕು ರುಬ್ಬಿರೋದ್ರ ಜೊ ರುಬ್ಬಿರೋ ಮಿಶ್ರಣ ಜೊತೆಗೆ. ಹಾಗೆ ನಿಧಾನಕ್ಕೆ ಫಸ್ಟ್ ನೀಟಾಗಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು ಇದನ್ನು. ಬ್ಲೆಂಡರ್ ಇದ್ದರೆ ನೀವು ಬ್ಲೆಂಡರ್ ಸಹಾಯದಿಂದ ಕೂಡ ಇದನ್ನು ಮಾಡ್ಕೋಬೋದು. ಹೀಗೆ ಸ್ಪೂನಲ್ಲೇ ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಗಂಟೆಲ್ಲ ಹೋಗುತ್ತೆ. ಎಣ್ಣೆ ಹಾಕಿರೋದ್ರಿಂದ ಏನು ಪ್ರಾಬ್ಲಮ್ ಆಗೋಲ್ಲ. ಸ್ಮ್ಯಾಶರೇ ಬೇಕು ಅಂತೇನಿಲ್ಲ, ಮನೇಲಿರೋ ಪದಾರ್ಥಗಳಲ್ಲಿ ಏನಿರುತ್ತೋ ಅದರಲ್ಲಿ ಮಾಡಿ ತಿನ್ಬೋದು. ಕೇಕು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನೋಡಿ. ಕೇಕ್ ಬ್ಯಾಟರು ರೆಡಿಯಾಗಿದೆ. ಈ ಥರ ನಾನು ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಇದನ್ನ ಸ್ಮ್ಯಾಶ್ ಮಾಡ್ಕೋತೀನಿ. ಅಂದರೆ ಹಿ ಗಂಟಿರಬಾರ್ದು, ಅದಕ್ಕೋಸ್ಕರ ಈಗೊಂದು ಬೌಲ್ ತೊಗೊಂಡು ದೊಡ್ಡ ಬೌಲು, ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ವೈಟ್ ಶೀಟ್ ಪೇಪರ್ ಸೇರಿಸ್ಕೊಂಡಿನಿ ಕೆಳಗಡೆ. ನೀವು ಕೇಕ್ ಪೇಪರ್ ಸಿಗುತ್ತಲ್ಲ, ಅದು ಬೇಕಾದ್ರೆ ಸಿಲ್ವರ್ ಪೇಪರ್, ಅದನ್ನು ಬೇಕಾದ್ರೆ ಯೂಸ್ ಮಾಡ್ಬೋದು. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ಫ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ನೀರು ಸ್ವಲ್ಪ ಕುದಿಯೋಕ್ಕೆ ಶುರು ಆದಮೇಲೆ ನಾನೇನು ಬ್ಯಾಟರ್ ರೆಡಿ ಮಾಡಿದ್ದೀನಿ ಅದನ್ನು ಕುಕ್ಕರ್ಗೆ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ನಲ್ವತ್ತೈದು ನಿಮಿಷ ನಲ್ವತ್ತೈದರಿಂದ ಐವತ್ತು ನಿಮಿಷ ಕುದಿಸ್ಕೊಂಡಿದ್ದೀನಿ. ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕುದಿಸ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಗ್ಯಾಸ್ಕೆಟ್ಟು ಮತ್ತು ವಿಸಲು ಯೂಸ್ ಮಾಡಬೇಡಿ, ಹಂಗೆ ಮಾಡಿ. ಮತ್ತು ಒಂದು ಟೂತ್ ಪಿಕ್ ಸಹಾಯದಿಂದ ನೋಡಿ, ಅದು ಅಂಟಲಿಲ್ಲ ಅಂದರೆ ಕೇಕ್ ರೆಡಿಯಾಗಿದೆ ಅಂತ. ನಲ್ವತ್ತೈದರಿಂದ ಐವತ್ತು ನಿಮಿಷ ಸಾಕು ಇದು ಬೇಯಿಸ್ಕೊಳ್ಳೋಕ್ಕೆ. ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಮತ್ತು ತುಂಬಾ ರುಚಿಯಾಗಿ ಶುಚಿಯಾಗಿ ಕೂಡ ಇತ್ತು. ಮನೇಲೇ ಮಾಡೋದ್ರಿಂದ ಹೆಲ್ದಿ. ಹೊಸ ಹೊಸ ಈಜಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ನಿಮ್ಮ ಸಲಹೆ ಸೂಚನೆಗಳು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಮೂಲಕ ಹಾಕಿ. ಮನೆಯಲ್ಲೇ ಮಾಡ್ಕೊಳ್ಳೋವಂಥ ಈಸಿ ಸಿಂಪಲ್ ಕೇಕು. ಗೋಧಿ ಹಿಟ್ಟು, ಸಕ್ಕರೆ, ಎಣ್ಣೆ, ಬಾಳೆಹಣ್ಣು ಮತ್ತು ಏಲಕ್ಕಿ ಪುಡಿ, ಮೊಸರು ಇದಿಷ್ಟಿದ್ದರೆ ಸಾಕು. ತುಂಬ ಬೇಗನೆ ತುಂಬಾ ರುಚಿಯಾದಂಥ ಕೇಕು ಮಾಡ್ಕೋಬೋದು. ನೋಡಿ, ಇದಕ್ಕೆ ಯಾವುದೇ ಮೈದಾ, ಮೊಟ್ಟೆ ಏನೂ ಯೂಸ್ ಮಾಡ್ತಿಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.